ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ಕೊಟ್ಟಿರೋ ಪಂಚಿಗೆ ರಜತು ಪಲ್ಟಿ ಮಕಡ ಮಲ್ಕೊಂಡ್ಬಿಡ್ಬೇಕು. ಆ ರೇಂಜಲ್ಲಿ ಹನುಮಂತ ಅವರ ಒಂದೊಂದು ಮಾತು ಸರಿಯಾಗಿ ಗುಮ್ಮಿದ್ರು ಅಂತಾನೂ ಕೂಡ ಹೇಳ್ಬೋದು. ಯಾವುದೋ ಜುಟು ರೀಸನ್ ಕೊಡ್ತಾನೆ, ಒಂದು ರೀಸನ್ ಕೊಡೋಕ್ಕೂ ಬರಲ್ಲ ರಜತ್ಗೆ. ಫಸ್ಟು ಒಂದು ಸಿಲ್ಲಿ ರೀಸನ್ ಅರ್ಥ ಮಾಡ್ಕೋ, ಸಿಂಪಲ್ ರೀಸನ್ ಅರ್ಥ ಮಾಡ್ಕೋ, ಆಮೇಲೆ ದೊಡ್ಡ ರೀಸನ್ ಅರ್ಥ ಆಗುತ್ತೆ ಅಂತ ಸರಿ ಸರಿಯಾಗಿ ಪಂಚ್ ಮೇಲೆ ಪಂಚ್ ಕೊಟ್ರು. ಈ ಒಂದು ಎಷ್ಟು ದಿನಗಳಿಂದ, ಒಂದು ಐವತ್ತು ದಿನಗಳಿಂದ ರಜತ್ ಅವರು ಆರ್ಭಟಗಳು, ಆ ಏನೇನು ಡೈಲಾಗ್ಗಳು, ಏನೇನು ಮಾತುಗಳು ಎಲ್ಲದಕ್ಕೂ ಇವತ್ತು ಡೈರೆಕ್ಟಾಗಿ ಕಿಚ್ಚ ಸುದೀಪ್ ಅವ್ರ ಮುಂದೆ ಹನುಮಂತ್ ಅವರು ಟಕ್ಕರ್ ಕೊಡ್ತಾನೆ ಹೋದ್ರು ರಜತ್ಗೆ. ಅವನಿಗೆ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಮತ್ತೆ ಒಂದು ಹಾಡಿನ ಮೂಲಕ ಕೂಡ ಸರಿಯಾಗಿ ಒಂದು ಟಾಂಗ್ ಕೊಟ್ರು. ಒಟ್ನಲ್ಲಿ ರಜತ್ ಬುಡಕ್ಕೆ ಬೆಂಕಿ ಬಿದ್ದುಬಿಟ್ಟಿದೆ. ಅದು ಯಾಕೋ ಗೊತ್ತಿಲ್ಲ, ಹನುಮಂತು ನೋಡ್ರೆ ಸಾಕು ಉರ್ಕೊಂಡು ಸಾಯ್ತಾನೆ, ಅದೇನು ಅಂತ ಗೊತ್ತಿಲ್ಲ, ಅದೇನು ಹಣೆ ಬರನ ಇವ್ದು ಗೊತ್ತಿಲ್ಲ. ಹೋಗಿ ಹೋಗಿ ಅವನನ್ನೇ ಕೆದಕ್ತಾನೆ. ಇಲ್ಲಿರೋ ಅವರು ಫ್ಯಾನ್ಸು, ಹನುಮಂತನ ಫ್ಯಾನ್ಸು ಇವ್ನಿಗೆ ಹಾಕೊಂಡು ರುಬ್ತಾರೆ. ನಿನ್ಗೆ ಯಾಕೆ ಗುರು ಬೇಕು, ನೀನು ಇನ್ನೂ ಫಿನಾಲೆಗೆ ಬಂದಿಲ್ಲ. ಅವನ ಕೆಪಾಸಿಟಿ, ಅವನದು ಏನು ಅವನದು ಆಟ ಇದೆ, ಅದನ್ನೆಲ್ಲ ಆಡ್ಕೊಂಡು ಅವ್ನು ಆಲ್ರೆಡಿ ಫಿನಾಲೆಗೆ ಹೋಗ್ಬಿಟ್ಟಿದ್ದಾನೆ. ನಿನ್ನ ನಿಂದು ನೀನು ನೋಡ್ಕೊ, ಆಮೇಲೆ ಇಟ್ಟು ಫ್ಲಾಫು ಏನು ಅಂತ ಅರ್ಥ ಆಗುತ್ತೆ ನಿನಗೆ. ಜುಟ್ಟು ಅಂತ ಡೈರೆಕ್ಟಾಗಿ ಹೇಳಿದಾಯ್ತಲ್ಲ, ಇನ್ನಿನ್ನ ಹಣೆ ಬರ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಕರ್ನಾಟಕ ಜನತೆ ಕೂಡ ನೋಡ್ತಿದೆ ನೀನು ಯಾವ ಥರ ಇದೆಯಾ ಅಂತ. ಫಸ್ಟು ಮಾತಾಡೋದು ಕಲಿ, ಆಮೇಲೆ ಮಿಕ್ಕಿದೆಲ್ಲ. ಸ್ನೇಹಿತರೆ, ನಿಮ್ಗೇನು ಅನ್ನಿಸ್ತಿದೆ ಹನುಮಂತೂರವರ ಒಂದೊಂದು ಪಂಚಿಂಗ್ ಡೈಲಾಗು ನಿಮ್ಗೆ ಯಾವ ಥರ ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.